ಸ್ನೇಹಿತರೆ, ಸದ್ಯಕ್ಕೆ ಪ್ರಪಂಚದಲ್ಲಿ ಮನುಷ್ಯನಿಗಿಂತ ಕೆಟ್ಟ ಪ್ರಾಣಿ ಯಾವುದು ಅನ್ನೋ ಪ್ರಶ್ನೆ ಈ ಪ್ರಕರಣವನ್ನ ನೋಡಿದಾಗ ಮೂಡೆ ಮೂಡುತ್ತೆ. ಯಾಕಂದ್ರೆ ಈ ಪಾಪಿಗಳಲ್ಲಿ ಅಷ್ಟು ಕ್ರೂರತೆ ತುಂಬಿತ್ತು. ಚಿಕ್ಕ ಬಾಲಕ ಅನ್ನೋದನ್ನ ನೋಡದೆ ಆತನನ್ನ ಬರ್ಬರವಾಗಿ ಕೊಲೆ ಮಾಡಿ ಸುಟ್ಟು ಹಾಕಿದ್ರು. ಹಾಗೇನೆ ಈ ಪ್ರಕರಣದಿಂದಾಗಿ ಮತ್ತೊಂದು ಪ್ರಶ್ನೆ ಸಹಜವಾಗಿಯೇ ನಮ್ಮನ್ನ ಕಾಡೇ ಕಾಡುತ್ತೆ. ಯಾರನ್ನ ನಂಬೋದು, ಯಾರನ್ನ ಬಿಡುವುದು ಅಂತ ಹೇಳಿ. ವಿಶ್ವಾಸವನ್ನ ಗಳಿಸಿ ನಮ್ಮವರಂತೆ ಕಂಡರು ಅವರು ಹೇಗೆ ಬೆನ್ನಿಗೆ ಚೂರಿ ಹಾಕ್ತಾರೆ ಅನ್ನೋದಕ್ಕೆ ಈ ಪ್ರಕರಣ ಬೆಸ್ಟ್ ಎಕ್ಸಾಂಪಲ್. ಹಾಗಿದ್ರೆ ಏನಿದು ಕೇಸ್ ಅನ್ನೋದನ್ನ ನೋಡೋದಾದ್ರೆ, ಮೊನ್ನೆ ಹದಿಮೂರು ವರ್ಷದ ಬಾಲಕ ನಿಶ್ಚಿತ್ ಎಂಬಾತನನ್ನ ಕಿಡ್ನಾಪ್ ಮಾಡಲಾಗುತ್ತೆ. ಆತನನ್ನ ಕಿಡ್ನಾಪ್ ಮಾಡಿ ಬರ್ಬರವಾಗಿ ಕೊಲೆ ಮಾಡಿ ಪೆಟ್ರೋಲನ್ನ ಸುರಿದು ಕಗ್ಗಲಿಪುರದ ನಿರ್ಜನ ಪ್ರದೇಶದಲ್ಲಿ ಸುಟ್ಟು ಹಾಕಿರ್ತಾರೆ ಕ್ರಿಮಿಗಳು. ಅರಕೆರೆಯ ಶಾಂತಿನಿಕೇತನ ಬಡಾವಣೆಯಲ್ಲಿ ವಾಸವಾಗಿದ್ದಂತಹ ಬಾಲಕ ನಿಶ್ಚಿತ್ ಟ್ಯೂಷನ್ ಅನ್ನ ಮುಗಿಸ್ಕೊಂಡು ಮನೆಗೆ ವಾಪಸ್ ಆಗ್ತಿದ್ದಾಗ ಕಿಡ್ನಾಪ್ ಮಾಡಲಾಗುತ್ತೆ. ಈ ಪ್ರಕರಣದ ಮಾಸ್ಟರ್ ಮೈಂಡ್ ಗುರುಮೂರ್ತಿ ಅಂತ ಹೇಳಿ, ಮತ್ತೊಬ್ಬ ಆರೋಪಿ ಗೋಪಾಲ್ ಕೃಷ್ಣ ಅಂತ ಹೇಳಿ, ಇಬ್ಬರೂ ಕೂಡ ಬಾಲಕನನ್ನ ಮುಗಿಸಿ ಅರಣ್ಯದಲ್ಲಿ ಅಡಗಿ ಕೂತಿದ್ರು. ಖಚಿತ ಮಾಹಿತಿಯ ಆಧಾರದ ಮೇರೆಗೆ ಪೊಲೀಸರು ಇಬ್ಬರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಕಾರ್ಯಾಚರಣೆಯ ವೇಳೆ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಿ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಪೊಲೀಸರು ಇಬ್ಬರ ಕಾಲಿಗೂ ಗುಂಡು ಹಾರಿಸಿ ಅರೆಸ್ಟ್ ಮಾಡ್ತಾರೆ. ನಂತರದಲ್ಲೇ ಬಯಲಾಗುತ್ತೆ ನೋಡಿ ಭೀಕರ ಸತ್ಯ. ಬಾಲಕ ನಿಶ್ಚಿತ್ ತಂದೆ ಪ್ರಾಧ್ಯಾಪಕರಾಗಿದ್ರು. ಇದೇ ಕುಟುಂಬ ಈ ಹಿಂದೆ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಆಗಿದ್ದಂತಹ ಗುರುಮೂರ್ತಿಯನ್ನ ಸ್ಪೇರ್ ಡ್ರೈವರ್ ಆಗಿ ನೇಮಕ ಮಾಡಿಕೊಂಡಿತ್ತು. ಬುಧವಾರ ರಾತ್ರಿ ಎಂಟು ಗಂಟೆಯಾದ್ರೂ ತಮ್ಮ ಮಗ ಅಂದ್ರೆ ಟ್ಯೂಷನ್ಗೆ ಹೋಗಿದ್ದಂತಹ ಬಾಲಕ ನಿಶ್ಚಿತ್ ವಾಪಸ್ ಬಂದಿಲ್ಲ ಅಂತ ಹೇಳಿ ಆತಂಕಗೊಂಡಿದ್ದಂತಹ ಪೋಷಕರು ಹುಳಿಮಾವು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ರು. ಆದರೆ ಮಗನ ನಾಪತ್ತೆಯಿಂದಾಗಿ ಆತಂಕಗೊಂಡಿದ್ದ ಪೋಷಕರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ರು. ಒಂದ್ ಕಡೆ ಪೊಲೀಸರಿಂದ ಕಾರ್ಯಾಚರಣೆ ಶುರುವಾಗಿತ್ತು, ಮತ್ತೊಂದೆಡೆ ಪೋಷಕರು ಆರೋಪಿಗಳಿಗೆ ಐದು ಲಕ್ಷ ಕೊಟ್ಟು ಮಗನನ್ನ ಕಾಪಾಡಿಕೊಳ್ಳುವುದಕ್ಕೆ ಮುಂದಾಗಿದ್ರು. ಆದ್ರೆ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿತಾ ಇದ್ದಂತೆ ಆರೋಪಿಗಳು ಬಾಲಕನನ್ನ ಕೊಂದೇ ಬಿಟ್ಟಿದ್ದಾರೆ. ಆ ಬಾಲಕನನ್ನ ಕಗ್ಗಲಿಪುರದ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಆತನ ಕತ್ತನ್ನ ಕೊಯ್ದು ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚಿ ಸುಟ್ಟು ಹಾಕ್ಬಿಟ್ಟಿದ್ದಾರೆ. ಈ ಪ್ರಕರಣದ ನಂತರದಲ್ಲಿ ಪೋಷಕರಲ್ಲಿ ಆತಂಕ ಹೆಚ್ಚಾಗಿದೆ. ಮಕ್ಕಳನ್ನ ಹೇಗೆ ನಿಶ್ಚಿಂತೆಯಿಂದ ಹೊರಗಡೆ ಬಿಡೋದು ಅಂತ ಹೇಳಿ ಬೆಂಗಳೂರು ಮಂದಿ ಆತಂಕಕ್ಕೀಡಾಗಿದ್ದಾರೆ. ಹಾಗೆಯೇ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಅನ್ನೋ ಪ್ರಶ್ನೆಯನ್ನ ಕೂಡ ಈ ಪ್ರಕರಣ ಹುಟ್ಟು ಹಾಕ್ತಿದೆ.